ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ನಿಮ್ಮನ್ನ ಒಂದು ಬ್ಯೂಟಿಫುಲ್ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಿರೋದು ಬ್ಯಾಂಗ್ಳೂರಲ್ಲಿ. ನಾನು ಟೆಂಪಲಿಗೆ ಕರ್ಕೊಂಡು ಹೋದ್ಮೇಲೆ ನಿಮಗೆ ಕಂಪ್ಲೀಟ್ ಅಡ್ರೆಸ್ ಹೇಳ್ತೀನಿ, ಅದೆಲ್ಲಿರೋದು, ಹೇಗಿದೆ ಟೆಂಪಲ್ ಅಂತ ಎಲ್ಲ. ಟೆಂಪಲ್ ನನಗಿದು one of the favourite temple. ತುಂಬ ಬೇಜಾರಾದಾಗ ಅಲ್ಲಿಗೆ ಹೋದರೆ ಒಂಥರ ಪೀಸ್ಫುಲ್ಲಾಗಿ ಅನಿಸುತ್ತೆ. ಯೂಶ್ವಲಾಗಿ ದೇವಸ್ಥಾನಕ್ಕೆ ಹೋದ್ರೇ ಪೀಸ್ ಆಫ್ ಮೈಂಡ್ ಸಿಗತ್ತೆ. ಸೊ ನನಗೆ ಅಲ್ಲಿಗೆ ಹೋದರೆ ಒಂಥರ ಖುಷಿ ಅನಿಸುತ್ತೆ. ಸೊ ಯಾವ ಟೆಂಪಲಿಗೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಬ್ಯಾಂಗಲ್ ಕ್ವಿಕ್ಕಾಗಿ ರೆಡಿ ಆಗಿಬಿಡೋಣ.
ಎಮಿಲಿನ್ ಇಲ್ಲ ಅಂತ ಹೇಳಿದ್ರೆ ನಂದು ಡೇ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. Because ನಾನು ಡ್ರೈ ಸ್ಕಿನ್ ಆಗಿರೋದ್ರಿಂದ ಎಮಿಲಿನ್ ಹಾಕಿದ್ರೆ ನಂದು ತುಂಬ ಸ್ಕಿನ್ ಮಾಯ್ಶ್ಚರೈಸೇಷನ್ ಸಿಗುತ್ತೆ. ಹಾಗಾಗಿ ಎಮಿಲಿನ್ ನನಗೆ ತುಂಬ ಫೇವ್ರೆಟ್. ಹಾಗೆ ನಾನು ಇಲ್ಲಿ ಅಪೋಲೋ ಅವರ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ಅಪೋಲೋ ಫಾರ್ಮಸಿಯಲ್ಲೂ ಕೂಡ ಸಿಗುತ್ತೆ.
ಸೊ ಲೈಟಾಗಿ ಕಾಜಲ್ ಹಾಕ್ತಾ ಇದ್ದೀನಿ, ಹಿಮಾಲಯ ಕಾಜಲು. ನಾನು ಸ್ಟ್ರಾಬೆರಿ ಲಿಪ್ ಕೇರ್ನ ಯೂಸ್ ಮಾಡ್ತೀನಿ. ಕಾಣಿಸ್ತಿದ್ಯಾ? ಇದು ನ್ಯಾಚುರಲ್ ಆಗು ಇರುತ್ತೆ ಮತ್ತು ಲಿಪ್ಪು ತುಂಬ ಡ್ರೈ ಆಗೋದಿಲ್ಲ. ಆ್ಯಂಡ್ ಅದೇ ರೀತಿ ಕಲರ್ ಕೂಡ ಬರೋದಿಲ್ಲ. ಹೆವಿ ಬ್ಲೂ ಅವರ ಲಿಪ್ಸ್ಟಿಕ್ ತೊಗೊಂಡು ಹಚ್ತಾ ಇದ್ದೀನಿ. ಇದು ಲಿಪ್ ಕಲರೇ ಕೊಡೋದ್ರಿಂದ ನನಗಿದು ತುಂಬ ಇಷ್ಟ. ತುಂಬ ಓವರ್ ಆಗಿ ಕಾಣಿಸೋದಿಲ್ಲ. ಎಲ್ಲಾದರೂ ಆಫೀಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೇ ಎಲ್ಲಾದರೂ ಟೆಂಪಲಿಗೆ ಹೋಗೋಕ್ಕೂ ತುಂಬ ಡೀಸೆಂಟ್ ಲುಕ್ ಕೊಡುತ್ತೆ. ಹಾಗಾಗಿ ನನಗೆ ಇದಿಷ್ಟ. ಬೋರೋಪ್ಲಸ್ ಅವರ ಬಾಡಿ ಲೋಷನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಕ್ವಿಕ್ಕಾಗಿ ನಾನು ರೆಡಿ ಆದೆ. ಜಸ್ಟ್ ಒಂದು ಬಿಂದಿ ಇಟ್ಕೊಳ್ಳೋಣ. ಈಗ ಕ್ವಿಕ್ಕಾಗಿ ನಾನು ನನ್ನ ತಲೆ ಬಾಚ್ಕೊಂಡು ಬರ್ತೀನಿ. ಸೊ ಕ್ವಿಕ್ಕಾಗಿ ಈ ರೀತಿ ಒಂದು ಹೇರ್ ಸ್ಟೈಲ್ನ ಮಾಡ್ಕೊಂಡಿದ್ದೀನಿ ನಾನು. ಜಸ್ಟ್ ಒಂದು ರಿಬ್ಬನ್ ಹಾಕ್ಕೊಂಡು ಲೈಟಾಗಿ ಕುಂಕುಮ ಇಟ್ಕೊಂಡಿದ್ದೀನಿ. ಸೊ ಹೀಗಿದೆ ನನ್ನ ಫೈನಲ್ ಲುಕ್.
ಕ್ವಿಕ್ಕಾಗಿ ಸಿಂಪಲ್ಲಾಗಿ ನಾನು ಟೆಂಪಲ್ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ನಾನಿವತ್ತು ಹೋಗ್ತಾ ಇರೋದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಹಾಗಿದ್ರೆ ಬನ್ನಿ, ಆ ದೇವಸ್ಥಾನ ಎಲ್ಲಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ನಾವು ಹೋಗ್ತಾ ಇರೋ ದೇವಸ್ಥಾನ ತುಂಬ ಹಳೆಯದು. ತುಂಬ ಹಳೆಯದು ಅಂತ ಹೇಳಿದ್ರೆ 1978-79ನೇ ಇಸ್ವಿ ದೇವಸ್ಥಾನ ಇದು. 1979ನೇ ಇಸ್ವಿಯಲ್ಲಿ ವೆಂಕಟೇಶ್ವರನ ಪ್ರತಿಷ್ಠಾಪನೆ ಇಲ್ಲಾಯಿತು. ಈ ದೇವಸ್ಥಾನದ ವಿಶೇಷತೆ ಹೇಳಬೇಕು ಅಂತ ಅಂದರೆ ಈ ದೇವಸ್ಥಾನದ ಗೋಪುರದ ಎತ್ತರನೇ ಒಂದು ವಿಶೇಷತೆ. ಈ ದೇವಸ್ಥಾನದ ಗೋಪುರ 108 ಅಡಿ ಉದ್ದ ಇದೆ. ಅಷ್ಟು ಎತ್ತರದ ಗೋಪುರ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಎಂಟ್ರೆನ್ಸು ನೀವು ನೋಡ್ತಾ ಇರೋದು. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ದೇವಸ್ಥಾನದ ಒಳಗಿಂದ ಈಚೆ ಬಂದಮೇಲೆ ಈ ರೀತಿ ಮೆಟ್ಲಿರುತ್ತೆ, ಅಲ್ಲೆಲ್ಲ ಕೂತ್ಕೊಳ್ಬೋದು. ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಬಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ನಮಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು. ದೇವಸ್ಥಾನದ ಔಟ್ಸೈಡ್ ವ್ಯೂ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ದೇವಸ್ಥಾನದ ಎಂಟ್ರೆನ್ಸು ಮತ್ತು ಆ ಗೋಪುರ ಎಷ್ಟು ಎತ್ತರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಂದ್ಸರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸುತ್ತೆ. ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ದೇವಗಿರಿ ಅಂತ ಕೂಡ ಕರೀತಾರೆ. ಇದಿರೋದು ಬನಶಂಕರಿ BDA complex ಪಕ್ಕ ಒಂದು ಪಾರ್ಕ್ ಇದೆ. ಆ ಪಾರ್ಕ್ ಪಕ್ಕದ ರೋಡಲ್ಲೇ ಈ ದೇವಸ್ಥಾನ ಬರುತ್ತೆ. ದೇವಸ್ಥಾನ ವಿಸಿಟ್ ಮಾಡಿದ್ಮೇಲೆ ಅಲ್ಲೇ BDA ಕಾಂಪ್ಲೆಕ್ಸಲ್ಲಿರೋ ಹಾಪ್ಕಾಮ್ಸಿಗೆ ಬಂದ್ವಿ. ಸ್ವಲ್ಪ ಮನೆಗೆ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಬೇರೆ ಕಡೆಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ತುಂಬ ಫ್ರೆಶ್ ಆಗಿ ಸಿಗತ್ತೆ. ಮನೆಗೆ ಬೇಕಿದ್ದ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲನೂ ತೊಗೊಂಡು ಬಂದು ಸೆಗ್ರಿಗೇಟ್ ಮಾಡಿ ಎತ್ತಿಟ್ಕೊಂಡೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.